ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ನಾವು ಪ್ರತಿನಿತ್ಯ ಈ ಮಿಕ್ಸಿ ಗ್ರೈಂಡರ್ಗಳನ್ನ ಬಳಸ್ತಾನೆ ಇರ್ತೀವಿ. ಇದಿಲ್ಲ ಅಂತ ಅಂದ್ರೆ ಅಡುಗೆ ಮನೆ ಕೆಲಸ ಆಗೋದೇ ಇಲ್ಲ. ಪ್ರತಿ ಮನೆಯಲ್ಲೂ ಈಗ ಮಿಕ್ಸಿ ಗ್ರೈಂಡರ್ ಇದ್ದೇ ಇರತ್ತೆ. ಆದ್ರೆ ವೀಕ್ಷಕರೇ, ಮಿಕ್ಸಿಯನ್ನ ಬಳಸೋ ಮುನ್ನ ಎಚ್ಚರ ಎಚ್ಚರ. ಮಿಕ್ಸಿ ಗ್ರೈಂಡರ್ ಯೂಸ್ ಮಾಡುವಾಗ ಕೆಲವೊಂದು ತಪ್ಪುಗಳನ್ನ ಮಾಡಲೇಬಾರ್ದು. ನೀವು ಮಾಡೋ ಕೆಲವೊಂದು ತಪ್ಪುಗಳಿಂದ ಮಿಕ್ಸಿ ಕೂಡ ಸ್ಫೋಟ ಆಗುತ್ತೆ. ನಾವು ಎಚ್ಚರ ತಪ್ಪಿದ್ರೆ ದೊಡ್ಡ ಅನಾಹುತ ಸಂಭವಿಸಬಹುದು, ಹುಷಾರು. ಹಾಗಾದ್ರೆ ಮಿಕ್ಸಿ ಸ್ಫೋಟ ಆಗೋದಕ್ಕೆ ಕಾರಣ ಏನು? ಗೊತ್ತಿಲ್ಲದೆ ನಾವು ಮಾಡೋ ತಪ್ಪುಗಳು ಯಾವುವು? ಈ ತಪ್ಪುಗಳು ನಮ್ಗೆ ಯಾವ ರೀತಿ ಅಪಾಯವನ್ನ ತರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಅಡುಗೆ ಮಾಡೋ ಗಡಿಬಿಡಿಯಲ್ಲಿ ಪದಾರ್ಥಗಳನ್ನ ಮಿಕ್ಸಿ ಜಾರಿಗೆ ಹಾಕಿ ರುಬ್ತಾರೆ. ಇದರಿಂದ ಬೇಗನೆ ಮಿಕ್ಸಿ ಜಾರು ಕೆಟ್ಟು ಹೋಗುವಂತಹ ಸಾಧ್ಯತೆ ಇರುತ್ತೆ. ಮಿಕ್ಸಿ ಹಾಳಾದ್ರೆ ಪರವಾಗಿಲ್ಲ, ಕೆಲವೊಂದ್ಸಾರಿ ಮಿಕ್ಸಿಗೆ ಒತ್ತಡ ಹೆಚ್ಚಾಗಿ ಸ್ಫೋಟ ಆಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಇದರಿಂದ ಪ್ರಾಣಕ್ಕೆ ಆಪತ್ತು ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾದ್ರೆ grinder ಮಿಕ್ಸಿ ಬಳಸುವಾಗ ನಾವು ಯಾವ ತಪ್ಪುಗಳನ್ನ ಮಾಡಬಾರ್ದು, ನಾವು ಮುನ್ನೆಚ್ಚರಿಕೆ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ನಂಬರ್ ಒನ್, ಈ ತಪ್ಪನ್ನ ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ. ಕೆಲವ್ರು ಏನ್ ಮಾಡ್ತಾರೆ, ಫ್ರಿಡ್ಜ್ನಲ್ಲಿ ಇಟ್ಟ ಐಸ್ ಕ್ಯೂಬ್ಸ್ ಗಳನ್ನ ರುಬ್ಬೋದಕ್ಕೆ ಹೋಗ್ತಾರೆ. ಈ ಐಸ್ ಕ್ಯೂಬ್ಸ್ ಗಳನ್ನ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಆಗ ಮಿಕ್ಸಿ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ವೀಕ್ಷಕರೇ, ಈ ತಪ್ಪನ್ನ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ನಂಬರ್ ಟೂ, ತುಂಬಾ ಬಿಸಿ ತುಂಬಾನೇ ಡೇಂಜರ್. ಅಂದಹಾಗೆ ವೀಕ್ಷಕರೇ, ಕೆಲವರು ಏನ್ ಮಾಡ್ತಾರೆ, ಮಸಾಲೆಗಳನ್ನ ಹುರಿತಾರೆ, ಅದು ಬಿಸಿಯಾಗಿರ್ಬೇಕಾದ್ರೇನೆ ಮಿಕ್ಸಿಗೆ ಹಾಕಿ ರುಬ್ಬೋದಕ್ಕೆ ಹೋಗ್ತಾರೆ. ಇದು ತುಂಬಾ ದೊಡ್ಡ ತಪ್ಪು. ಈಗ ನೀವ್ ಹೇಳ್ಬೋದು, ನಾನು ಈ ರೀತಿ ತುಂಬಾ ಸಾರಿ ಮಾಡಿದೀನಿ, ನನ್ಗೇನೂ ಆಗಿಲ್ಲ ಅಂತ. ಆದ್ರೆ ವೀಕ್ಷಕರೇ, ಇದು ನಿಜವಾಗ್ಲೂ ತಪ್ಪು. ನಮ್ಮ ಅದೃಷ್ಟ ಕೈಕೊಟ್ಟಾಗ ಏನ್ ಬೇಕಾದ್ರೂ ಆಗ್ಬೋದು. ಇದ್ರ ಜೊತೆಗೆ ಬಿಸಿ ದ್ರವದ ಆಹಾರಗಳನ್ನ ಮಿಕ್ಸಿಗೆ ಹಾಕೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಬಿಸಿ ದ್ರವ ಅಥವಾ ಬಿಸಿ ಮಸಾಲೆಯಲ್ಲಿರುವಂತಹ ಹಬೆ ಮಿಕ್ಸಿ ಮೇಲೆ ಒತ್ತಡವನ್ನ ಹೆಚ್ಚಿಸುತ್ತೆ. ಆಗ ಎಡವಟ್ಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಚಕ್ಕೆ, ಜಾಯಿಕಾಯಿಯಂತಹ ಮಸಾಲಾ ಪದಾರ್ಥಗಳನ್ನ ಮಿಕ್ಸಿಯಲ್ಲಿ ರುಬ್ಬೋದಕ್ಕೆ ಪ್ರಯತ್ನ ಪಡಬೇಡಿ. ಈ ಮಸಾಲೆ ಪದಾರ್ಥಗಳು ಗಟ್ಟಿಯಾಗಿರುವ ಕಾರಣ ಮಿಕ್ಸಿಯ ಬ್ಲೇಡ್ ಮುರಿದು ಹೋಗ್ಬೋದು, ಎಡವಟ್ಟಾಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ನಾನು ಆಗ್ಲೇ ಹೇಳ್ದೆ, ಮಂಜುಗಡ್ಡೆಯನ್ನ ಮಿಕ್ಸಿಗೆ ಹಾಕಿ ರುಬ್ಬಾರ್ದು ಅಂತ.
ಅದೇ ರೀತಿಯಾಗಿ ಹೆಪ್ಪುಗಟ್ಟಿದ ಆಹಾರಗಳನ್ನು ಕೂಡ ಮಿಕ್ಸಿಗೆ ಹಾಕಿ ರುಬ್ಬಾರ್ದು. ಇದರಿಂದ ಮಿಕ್ಸಿ ಬ್ಲೇಡ್ ಹಾಳಾಗುತ್ತೆ, ಜೊತೆಗೆ ಮಿಕ್ಸಿ ಮೇಲೆ ಒತ್ತಡ ಬೀಳುತ್ತೆ. ಅಷ್ಟೇ ಅಲ್ಲ, ಮಿಕ್ಸಿಗೆ ಹಾನಿಯಾಗುತ್ತೆ. ಇದರಿಂದ ಆಪತ್ತು ಎದುರಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ವೀಕ್ಷಕರೇ, ಮಿಕ್ಸಿ ಗ್ರೈಂಡರ್ ಬಳಸೋ ಮುನ್ನ ಹುಷಾರಾಗಿರಿ, ಎಚ್ಚರವಾಗಿರಿ. ಎಚ್ಚರ ತಪ್ಪಿದ್ರೆ ಮಿಕ್ಸಿ ಕೂಡ ನಮ್ಮ ಜೀವಕ್ಕೆ ಆಪತ್ತು ತರ್ಬೋದು, ಅಪಾಯ ತರ್ಬೋದು. ಅಯ್ಯೋ, ನಾವು ಎಷ್ಟು ವರ್ಷಗಳಿಂದ ಮಿಕ್ಸಿ ಬಳಸ್ತಾ ಇದ್ದೀವಿ, ಏನೂ ಆಗಿಲ್ಲ ಅಂತ ನೆಗ್ಲೆಕ್ಟ್ ಮಾಡುವುದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯಾವಾಗ್ಲೂ ಟೈಮ್ ಒಂದೇ ರೀತಿ ಇರೋದಿಲ್ಲ. ನಸೀಬು ಕೈ ಕೊಟ್ಟಾಗ ಏನ್ ಬೇಕಾದ್ರೂ ಆಗಬಹುದು. ಹೀಗಾಗಿ ದಯವಿಟ್ಟು ನೆಗ್ಲಿಜೆನ್ಸಿ ಬೇಡ. ಈ ಹಿಂದೆ ಎಲ್ಲ ಮಸಾಲೆಯನ್ನ ರುಬ್ಬೋ ಕಲ್ಲಲ್ಲಿ ರುಬ್ತಾ ಇದ್ರು, ಆಗ ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ. ನಾವು ತಯಾರಿಸೋ ಫುಡ್ ಕೂಡ ಟೇಸ್ಟಿಯಾಗಿ ಹೆಲ್ದಿ ಆಗಿರ್ತಾ ಇತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಬಳಸೋದ್ ತಪ್ಪಲ್ಲ, ಆದ್ರೆ ಮುನ್ನೆಚ್ಚರಿಕೆ ಮುಖ್ಯ. ವೀಕ್ಷಕರೇ, ಭಯ ಪಡಿಸೋದ್ ನಮ್ಮ ಉದ್ದೇಶ ಅಲ್ಲ. ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.